ಎಷ್ಟೋ ವರ್ಷಗಳಿಂದ ಮನುಷ್ಯರು ಸಂತೋಷದ ಅನ್ವೇಷಣೆಯಲ್ಲಿದ್ದಾರೆ. ಆ ಸಂತೋಷ ಮತ್ತು ಜೀವನವನ್ನು ಕಟ್ಟಿಕೊಳ್ಳುವ ನಿಟ್ಟಿನಲ್ಲಿ ನಮ್ಮದೇ ಆದ ಪ್ರಪಂಚವನ್ನು ಕಟ್ಟಿಕೊಳ್ಳುತ್ತಿದ್ದೇವೆ. ಆದರೆ ಜೀವನವು ನಮ್ಮನ್ನು ಭ್ರಮಾಲೋಕಕ್ಕೆ ತಳ್ಳುತ್ತಲೇ ಇರುತ್ತದೆ. ನಾವು ನಮ್ಮ ಆಸೆಗಳ ಹಿಂದೆ ಓಡುತ್ತಿದ್ದಂತೆ ಸಂತೋಷದ ದಾರಿ ದೂರವಾಗುತ್ತಾ ಹೋಗುತ್ತದೆ. ಇದಕ್ಕೆ ಪರಿಹಾರವನ್ನು ಹುಡುಕುವ ಪ್ರಯತ್ನದಲ್ಲಿ ನಾವು ನಮಗೆ, ನಮ್ಮ ಕುಟುಂಬಕ್ಕೆ ಮತ್ತು ಭೂಮಿಗೆ ಬಹಳ ವಿನಾಶವನ್ನು ಉಂಟು ಮಾಡಿದ್ದೇವೆ. ಮಹಾನ್ ದೈವಿಕ ಯೋಗಿಗಳಾದ ಶ್ರೀ ಸ್ವಾಮಿ ಸಮರ್ಥ ಮಹಾರಾಜ್ರವರು ಒಂದು ಗುರುಪೀಠವನ್ನು ಪ್ರತಿಷ್ಠಾಪಿಸಿದರು. ಶಾಂತಿಯುತ ಮತ್ತು ಸಂತೋಷದ ಪ್ರಪಂಚವನ್ನು ನಿರ್ಮಿಸುವುದು ಇದರ ಉದ್ದೇಶವಾಗಿತ್ತು. ಪರಮ ಸದ್ಗುರು ಶ್ರೀ ಗಜಾನನ ಮಹಾರಾಜ್ರವರು ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ತಮ್ಮ ಇಪ್ಪತ್ತನೇ ವಯಸ್ಸಿನಲ್ಲಿ ಪೀಠಾಧಿಪತಿಗಳಾದರು. ಇವರು ಜ್ಞಾನೋದಯವನ್ನು ಪಡೆದು ಪ್ರಪಂಚಕ್ಕೆ ಶಾಂತಿ ಮತ್ತು ಆನಂದವನ್ನು ನೀಡಿದ ದಾರ್ಶನಿಕ ಯೋಗಿ. ಅವರು ಆಲದ ಮರದಂತೆ ಮತ್ತು ಅವರ ಅನುಯಾಯಿಗಳು ಪ್ರಪಂಚದಾದ್ಯಂತ ಇದ್ದಾರೆ. ಅಪಾರ ವೇದಜ್ಞಾನದ ಆಧಾರದ ಮೇಲೆ ಅವರು ನಮಗೆ ಅಗ್ನಿಹೋತ್ರವನ್ನು ನೀಡಿದರು. ಇದರಿಂದ ಆಧ್ಯಾತ್ಮಿಕ ಆನಂದವನ್ನು, ಶಾಂತಿಯುತ ಜಗತ್ತನ್ನು ನಿರ್ಮಿಸಬಹುದು. ಅಗ್ನಿಹೋತ್ರವನ್ನು ಹೋಮ ಎಂದು ಸಹ ಕರೆಯುತ್ತೇವೆ. ಇದು ವೇದದ ಉಪಾಸನ ಮತ್ತು ಇದರಿಂದ ನಮ್ಮ ಜೀವನ ಶೈಲಿಯು ಇನ್ನಷ್ಟು ಉತ್ತಮವಾಗಿಸುತ್ತದೆ ಮತ್ತು ಪೋಷಿಸುತ್ತದೆ. ನಮ್ಮೊಂದಿಗೆ ಮತ್ತು ನಮ್ಮ ಸುತ್ತಲಿನ ಪ್ರಕೃತಿಯ ನಡುವೆ ಸಮತೋಲವನ್ನು ಸೃಷ್ಟಿಸುತ್ತದೆ. ಇದು.
ಇದು ಪ್ರಪಂಚದಾದ್ಯಂತ ಅನೇಕ ಜನರು ಅಭ್ಯಾಸ ಮಾಡುವ ಅದ್ಭುತ ಗುಣಪಡಿಸುವ ತಂತ್ರವಾಗಿದೆ. ಸೂರ್ಯೋದಯ ಮತ್ತು ಸೂರ್ಯಾಸ್ತದ ನಿಖರವಾದ ಸಮಯದಲ್ಲಿ ಅಗ್ನಿಹೋತ್ರವನ್ನು ಮಾಡಲಾಗುವುದು ಮತ್ತು ಇದರಿಂದ ಪ್ರಕೃತಿಯ ಲಯಗಳಿಗೆ ಅನುಗುಣವಾಗಿ ನಮ್ಮ ದೇಹದ ಲಯಗಳು ಸಮೀಕರಿಸುತ್ತದೆ. ಅರೆ ಪಿರಮಿಡ್ ಆಕಾರದ ತಾಮ್ರದ ಪಾತ್ರೆಯಲ್ಲಿ ಬೆಂಕಿಯನ್ನು ತಯಾರಿಸಲಾಗುತ್ತದೆ. ಎರಡು ವೇದ ಮಂತ್ರಗಳನ್ನು ಪಠಿಸುತ್ತಾ ಹಸುವಿನ ತುಪ್ಪದಿಂದ ಲೇಪಿತವಾದ ಎರಡು ಚಿಟಿಕೆ ಅಕ್ಕಿಯನ್ನು ಈ ಬೆಂಕಿಗೆ ಅರ್ಪಿಸಲಾಗುತ್ತದೆ.
ಸೂರ್ಯಾಯ ಸ್ವಾಹಾ. ಸೂರ್ಯಾಯ ಇದಂ ನ ಮಮ. ಪ್ರಜಾಪತಯೇ ಸ್ವಾಹಾ. ಪ್ರಜಾಪತಯೇ ಇದಂ ನ ಮಮ. ಅಗ್ನಯೇ ಸ್ವಾಹಾ. ಅಗ್ನಯೇ ಇದಂ ನ ಮಮ. ಪ್ರಜಾಪತಯೇ ಸ್ವಾಹಾ. ಪ್ರಜಾಪತಯೇ ಇದಂ ನ ಮಮ.
ಅಗ್ನಿಹೋತ್ರದಿಂದ ಮಾಲಿನ್ಯದ ಪರಿಣಾಮಗಳನ್ನು ಕಡಿಮೆ ಮಾಡಿಕೊಳ್ಳಬಹುದು, ಏಕಾಗ್ರತೆಯನ್ನು ಹೆಚ್ಚಿಸುತ್ತದೆ, ಒತ್ತಡವನ್ನು ಕಡಿಮೆ ಮಾಡಿ ರೋಗ ನಿರೋಧಕ ಶಕ್ತಿಯನ್ನು ಸುಧಾರಿಸಲು ಸಹಾಯ ಮಾಡುತ್ತದೆ. ಅಗ್ನಿಹೋತ್ರವು ಸಾವಯವ ಕೃಷಿಗೆ ಉತ್ತಮ ಸಹಾಯಕವಾಗಿದೆ ಹಾಗೂ ಇದನ್ನು ಮಾಡುವುದರ ಮೂಲಕ ಶಾಂತಿ ಮತ್ತು ನೆಮ್ಮದಿಯ ಭಾವನೆಯನ್ನು ಪಡೆಯಬಹುದು. ಸದ್ಗುರುಗಳಿಂದ ಸ್ಥಾಪಿಸಲ್ಪಟ್ಟ ಶಾಂತಿಯುತ ಆಶ್ರಮ ಶಿವಪುರಿಯಲ್ಲಿದೆ. ಇಲ್ಲಿ ಪ್ರತಿದಿನವೂ ಅಗ್ನಿಹೋತ್ರ ಮತ್ತು ಯಜ್ಞಗಳಂತಹ ಪವಿತ್ರ ವಿಧಿಗಳು ನೆರವೇರಿಸುತ್ತಾರೆ. ಈ ಶುದ್ಧೀಕರಣ ಕ್ರಿಯೆಗಳು ಪರಿಸರವನ್ನು ಶುದ್ಧಗೊಳಿಸಿ ಮಾನವನ ಮನಸ್ಸಿಗೆ ಶಾಂತಿಯನ್ನು ನೀಡುತ್ತವೆ. ಈ ಪವಿತ್ರ ಸ್ಥಳವು ಜ್ಞಾನ, ಸೇವೆ ಮತ್ತು ಆತ್ಮೀಯತೆಯ ಕೇಂದ್ರವಾಗಿದೆ. ಇಲ್ಲಿ ವೈದಿಕ ಶಿಕ್ಷಣ, ಸಮುದಾಯ ಸೇವೆ ಮತ್ತು ಪ್ರಾಕೃತಿಕ ಕೃಷಿಯಂತಹ ಹಲವಾರು ಕಾರ್ಯಕ್ರಮಗಳು ನಡೆಯುತ್ತವೆ. ಪ್ರತಿ ವರ್ಷ ಸಾವಿರಾರು ಜನ ಅಗ್ನಿಹೋತ್ರ ಇಂಟಿಗ್ರೇಟೆಡ್ ವೆಲ್ನೆಸ್ ರಿಟ್ರೀಟ್ ಮತ್ತು ಶಿವಪುರಿ ಆರೋಗ್ಯ ಕೇಂದ್ರಕ್ಕೆ ಹಾಜರಾಗುತ್ತಾರೆ. ಶಿವಪುರಿಯ ಸ್ವಯಂ ಸೇವಕರು ರಚಿಸಿದ ಗೋಶಾಲೆ ಮತ್ತು ಅಗ್ನಿಹೋತ್ರ ಕೃಷಿ ಭೂಮಿಗಳನ್ನು ಕಲಿಯಲು ಅನೇಕ ಜನರು ಬರುತ್ತಾರೆ. ಶಿವಪುರಿಯ ಅಗ್ನಿಹೋತ್ರ ಆಧಾರಿತ ಶಾಲೆ ಮತ್ತು ನಮ್ಮ ಇತರೆ ಕೇಂದ್ರಗಳಲ್ಲಿ ಐದು ಸಾವಿರಕ್ಕೂ ಹೆಚ್ಚು ಮಕ್ಕಳು ಶಿಕ್ಷಣ ಪಡೆಯುತ್ತಿದ್ದಾರೆ.
ವಿಶ್ವ ಫೌಂಡೇಶನ್ ಆಧ್ಯಾತ್ಮಿಕ, ಸಾಮಾಜಿಕ, ವೈದ್ಯಕೀಯ, ಸಾಂಸ್ಕೃತಿಕ ಮತ್ತು ಪರಿಸರ ಉನ್ನತಿಯಲ್ಲಿ ತೊಡಗಿಸಿಕೊಂಡಿರುವ ಅಂತಾರಾಷ್ಟ್ರೀಯ ಲಾಭರಹಿತ ಸಂಸ್ಥೆಯಾಗಿದೆ. ಇದರ ಗುರಿ ವೇದಗಳ ಜ್ಞಾನವನ್ನು ವಿಶ್ವದಾದ್ಯಂತ ಹರಡಿಸುವುದು, ಅವರ ಪವಿತ್ರ ಯಜ್ಞಗಳನ್ನು ಪ್ರಚಾರ ಮಾಡುತ್ತಾ ಸಾಮರಸ್ಯದಿಂದ ಕೂಡಿದ ಮಾನವೀಯತೆಯನ್ನು ಸೃಷ್ಟಿಸುವುದು. ಈ ಪ್ರಯತ್ನಗಳು ಮಾನವ ಜೀವನವನ್ನು ಶುದ್ಧಗೊಳಿಸಿ ಭೂಮಿಯ ಶ್ರೇಷ್ಠತೆಯನ್ನು ಪುನಃ ಸ್ಥಾಪಿಸಲು ಸಹಾಯ ಮಾಡುತ್ತದೆ. ನೀವು ಸಹ ಈ ಪವಿತ್ರ ಪ್ರಯತ್ನದಲ್ಲಿ ಪಾಲ್ಗೊಳ್ಳಿ. ಶಿವಪುರಿಗೆ ಭೇಟಿ ನೀಡಿ, ಯಜ್ಞಗಳಲ್ಲಿ ಭಾಗವಹಿಸಿ ಮತ್ತು ಶಾಂತಿಯ ಹಾದಿಯಲ್ಲಿ ನಿಮ್ಮ ಹೆಜ್ಜೆಯನ್ನಿಡಿ.
ನಮಸ್ಕಾರ ಎಲ್ಲ ವೀಕ್ಷಕ ಬಂಧು ಮಿತ್ರರೇ ಹಾಗೂ ಮಾತಾ ಭಗಿನಿಯರೇ. ನನ್ನ ಪರಿಚಯ ಮಂಜುನಾಥ್, ಯೋಗಾಚಾರ್ಯ, ವೇದಿಕ್ ಪವರ್ ಯೋಗ ಅಕಾಡೆಮಿಯ ಸಂಸ್ಥಾಪಕ ಹಾಗೂ ಅಧ್ಯಕ್ಷ, ಅಗ್ನಿಹೋತ್ರ ವಿಶ್ವ ಅಗ್ನಿಹೋತ್ರ ಫೌಂಡೇಶನ್ನ ಪ್ರಸ್ತುತ ಮಾಸ್ಟರ್ ಟ್ರೈನರ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಇಂದು ಈ ಒಂದು ಅಗ್ನಿಹೋತ್ರದ ಒಂದು ಹಿನ್ನೆಲೆಯನ್ನು ತಿಳ್ಕೊಳ್ತಾ ಹಾಗೆ ಈ ಸರಳವಾದ ಒಂದು ಹೋಮವನ್ನು ಮಾಡುವಂಥ ವಿಧಾನವನ್ನು ನಾನು ತೋರಿಸ್ಕೊಡ್ತೀನಿ. ವೇದಕಾಲಗಳಿಂದಲೂ ಅಗ್ನಿಹೋತ್ರಕ್ಕೆ ವಿಶ್ವಮಾನವನ ಆರಂಭದ ಮೂಲ ಉಪಾಸನೆಯಾಗಿದೆ. ಸಹಸ್ರಾರು ವರ್ಷಗಳಿಂದ ನಮ್ಮ ಪೂರ್ವಜರಾದಂಥ ಋಷಿಮುನಿಗಳು ಈ ಆಚರಣೆಯನ್ನು ಮಾಡುತ್ತಾ ಬಂದು ಈ ಆಧುನಿಕ ಯುಗದಲ್ಲೂ ಕೂಡ ಅಗ್ನಿಹೋತ್ರದ ಮಹತ್ವ ಎಳ್ಳಷ್ಟು ಕುಗ್ಗಿಲ್ಲ. ಈ ಮಾನವನ ಜೀವನದ ಸಂಪನ್ನತೆ ಹಾಗೂ ಸರ್ವತಾ ಏಳಿಗೆಗಾಗಿ ಮತ್ತು ಪೂರ್ಣತ್ವತೆಗಾಗಿ ಈ ಅಗ್ನಿಹೋತ್ರ ಬಹಳ ಮಹತ್ವವನ್ನು ಹೊಂದಿದೆ, ಅಷ್ಟೇ ಶಕ್ತಿಶಾಲಿಯಾಗಿದೆ. ಈ ಒಂದು ಹೋಮವನ್ನು ನಮ್ಮ ಅಕಲ್ಕೋಟ್ನ ಅಂದರೆ ಸೊಲ್ಲಾಪುರದ ಹತ್ರ ಇರುವಂಥ ಅಕಲ್ಕೋಟ್ನ ಶಿವಪುರಿಯಲ್ಲಿ ಈ ಅಗ್ನಿಹೋತ್ರವನ್ನು ಪರಮಪೂಜ್ಯ ಸದ್ಗುರುಗಳಾದಂಥ ಶ್ರೀ ಗಜಾನನ್ ಮಹಾರಾಜರು ಪ್ರಾರಂಭಿಸಿದರು. ಆ ಒಂದು ಪರಂಪರೆ ಕಂಡುಕೊಂಡಂಥ ಈ ಒಂದು ಅಗ್ನಿಹೋತ್ರವನ್ನು ಸಾವಿರಾರು ಜನರಿಗೆ ತಿಳಿಸುವಲ್ಲಿ ಕಲಿಸುವಲ್ಲಿ ಪ್ರಯತ್ನ ಈಗ ನಡೆದಿದೆ. ಹಾಗೆ ಈ ಒಂದು ಅಗ್ನಿಹೋತ್ರವನ್ನು ಸತತವಾಗಿ ಕೆಲವು ಪರಿವಾರವರು ಕಲಿತಾ ಅದನ್ನು ಅನುಷ್ಠಾನವನ್ನು ಪ್ರಾರಂಭದಲ್ಲಿ ಅಂದರೆ ಸೂರ್ಯೋದಯದಲ್ಲಿ ಹಾಗೂ ಸೂರ್ಯಾಸ್ತಮ ಸಮಯದಲ್ಲಿ ಈ ಅಗ್ನಿಹೋತ್ರದ ಉಪಾಸನೆಯನ್ನು ಮಾಡುತ್ತಾ ಬಂದಿದ್ದಾರೆ. ಬನ್ನಿ ವೀಕ್ಷಕರೇ, ಈಗ ಅಗ್ನಿಹೋತ್ರದ ಮಾಡಲು ಬೇಕಾಗಿರುವ ಸಾಮಗ್ರಿಗಳು, ಸಲಕರಣೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಪ್ರಾರಂಭದಲ್ಲಿ ಒಂದು ಚಿಕ್ಕ ತಾಮ್ರದ ಅಗ್ನಿಕುಂಡ, ದೇಸಿ ಹಸುವಿನ ಗೋವಿನ ಭರಣಿ ಹಾಗೂ ದೇಸಿ ಹಸುವಿನ ತುಪ್ಪ, ಹಾಗೆಯೇ ತುಂಡಾಗದ ಮತ್ತು ಪಾಲಿಶ್ ಆಗದ ಪೂರ್ಣ ಅಕ್ಕಿ, ಈ ಇಷ್ಟು ವಸ್ತುಗಳನ್ನು ಬಳಸಿ ಈ ಒಂದು ಸರಳವಾದ ಮತ್ತು ಮಾನವರೆಲ್ಲರೂ ಕೂಡ ಮಾಡಬಹುದಾದಂಥ ಸರಳವಾದ ಒಂದು ಅಗ್ನಿ ಉಪಾಸನೆಯನ್ನು ನಾವೀಗ ಮಾಡೋಣ. ಪ್ರಾರಂಭದಲ್ಲಿ ಈ ತಾಮ್ರದ ಅಗ್ನಿಕುಂಡದಲ್ಲಿ ದೇಸಿ ಗೋವಿನ ಭರಣಿಯನ್ನು ಚೌಕ ಆಕಾರ ರೂಪದಲ್ಲಿ ಇದನ್ನು ಜೋಡಿಸ್ಕೊಳ್ಬೇಕು. ಅಗ್ನಿಕುಂಡದ ಕೆಳಭಾಗದಲ್ಲಿ ಒಂದು ಸಣ್ಣ ತುಂಡನ್ನು ಇಟ್ಟು ಅದರ ಸುತ್ತಲೂ ಚೌಕಾಕಾರದ ರೂಪದಲ್ಲಿ ಈ ಒಂದು ಭರಣಿಯನ್ನು ಜೋಡಿಸ್ಕೊಳ್ಬೇಕು. ಮಧ್ಯದಲ್ಲಿ ಸಾಧ್ಯವಾದಷ್ಟು ಅಂತರವನ್ನು ಇಟ್ಕೊಳ್ಳೋದ್ರಿಂದ ಅಗ್ನಿ ಪ್ರಜ್ವಲ ಆಗೋದು ಪೂರ್ಣ ಆಗಲಿಕ್ಕೆ ಸಹಕಾರಿಯಾಗುತ್ತೆ. ಇದರೊಂದಿಗೆ ತುಪ್ಪದಲ್ಲಿ ಅದ್ದಿರುವಂಥ ಬತ್ತಿಯನ್ನು ಬಳಸ್ಕೊಳ್ಳೋಣ. ಈ ಒಂದು ಅಗ್ನಿಹೋತ್ರದ ವಿಶೇಷ ಅಂತ ಹೇಳಿದ್ರೆ ಎಲ್ಲವೂ ಕೂಡ ನೈಸರ್ಗಿಕವಾಗಿರುವಂಥ ಪದಾರ್ಥಗಳನ್ನು ಇಲ್ಲಿ ಬಳಸಲಾಗ್ತಿರೋದ್ರಿಂದ ಪರಿಸರದ ಶುದ್ಧಿ, ಮನಃಶುದ್ಧಿ, ಶರೀರ ಶುದ್ಧಿ ಹಾಗೂ ವಾತಾವರಣದ ಶುದ್ಧಿ ಸಹಜವಾಗಿ ಆಗುತ್ತೆ. ಸೊ ಜೊತೆಗೆ ಸ್ವಲ್ಪ ದೇಸಿ ಹಸುವಿನ ತುಪ್ಪವನ್ನು ಹಚ್ಕೊಳ್ಳೋಣ. ಈಗ ಪ್ರಾರಂಭದಲ್ಲಿ ಅಗ್ನಿಸ್ಪರ್ಶ ಮಾಡೋಣ. ಅಗ್ನಿಸ್ಪರ್ಶ ಮಾಡುವಾಗ ಸಹಜವಾಗಿ ಎಲ್ಲರಿಗೂ ತಿಳಿದಂಥ ಮಂತ್ರವನ್ನು ಜಪಿಸ್ಬೋದು. ಅಸತೋಮ ಸದ್ಗಮಯ ಈ ಮಂತ್ರವನ್ನು ನಾವು ಜಪಿಸ್ಬೋದು. ಈ ಒಂದು ಅಗ್ನಿಹೋತ್ರ ಪೂರ್ಣ ಮಾಡಲಿಕ್ಕೆ ಕನಿಷ್ಠ ಐದು ನಿಮಿಷಗಳ ಕಾಲ ಸಮಯ ಸಾಕಾಗುತ್ತೆ. ಈಗ ಅಗ್ನಿ ಪ್ರಜ್ವಲ ಆಗಿದೆ. ಆ ಅಗ್ನಿ ಪ್ರಜ್ವಲ ಪೂರ್ಣ ಆಗ್ತಾ ಇದೆ. ಸೂರ್ಯೋದಯ ಸಮಯದಲ್ಲಿ ನಿರ್ದಿಷ್ಟವಾದಂಥ ಸಮಯ ಇರುತ್ತೆ. ಆ ಸಮಯಕ್ಕೆ ಸರಿಯಾಗಿ ಈ ಒಂದು ಅಕ್ಷತೆಯ ರೂಪದ ಅಕ್ಕಿಯನ್ನು ಎರಡು ಮಂತ್ರದೊಂದಿಗೆ ಒಂದೊಂದು ಮಂತ್ರಕ್ಕೆ ಸ್ವಾಹ ಹೇಳುವಾಗ ಆ ಸಮರ್ಪಣೆಯನ್ನು ಎರಡು ಬಾರಿ ಮಾಡಬೇಕು. ಹಾಗಾಗಿ ಅದಕ್ಕೆ ಅಗತ್ಯ ಇರುವಂಥಷ್ಟು ಅಕ್ಕಿಯನ್ನು ತಗೋಬೇಕು. ಅದಕ್ಕೆ ದೇಸಿ ಗೋವಿನ ತುಪ್ಪವನ್ನು ಮಿಶ್ರಣ ಮಾಡಿಕೊಳ್ಬೇಕು ಮತ್ತು ಅದನ್ನು ಎರಡು ಭಾಗವಾಗಿ ಮಾಡಿ ಇಟ್ಕೊಳ್ಬೇಕು. ಇದಿಷ್ಟು ಸಿದ್ಧತೆಯ ಕ್ರಮವಾಗಿದೆ. ಮತ್ತು ಪ್ರತಿನಿತ್ಯ ಸೂರ್ಯೋದಯದ ಸಮಯವನ್ನು ನಿಗದಿಯಾಗಿರುತ್ತೆ. ಆ ಸಮಯದಲ್ಲಿ ಆ ಒಂದು ಶುಭ ಮುಹೂರ್ತದಲ್ಲಿ ನಾವು ಈ ಒಂದು ಆಹುತಿಯನ್ನು ಕೊಡಬೇಕು. ಮತ್ತು ಈ ಇಡಿಯ ಮೂಲಕ ಅಗತ್ಯ ಬಿದ್ದಾಗ ಇದನ್ನು ಬಳಸ್ಕೊಳ್ಬೇಕು. ಈಗ ಸೂರ್ಯೋದಯದ ಸಮಯ ಸಮೀಪಿಸ್ತಾ ಇದೆ.
ನಿರ್ದಿಷ್ಟವಾದ ಸಮಯಕ್ಕೆ ನಾವು ಈ ಒಂದು ಆಹುತಿಯನ್ನು ನೀಡೋಣ. ಮೊದಲನೇ ಆಹುತಿ ಮಂತ್ರದೊಂದಿಗೆ. ಸೂರ್ಯಾಯ ಸ್ವಾಹ, ಸೂರ್ಯಾಯ ಇದಂ ನಮಃ, ಪ್ರಜಾಪತಯೇ ಸ್ವಾಹ, ಪ್ರಜಾಪತಯೇ ಇದಂ ನಮಃ. ಈಗ ಪ್ರಜ್ವಲಿಸುತ್ತಿರುವಂಥ ಬೆಳಕು, ಅದರಿಂದ ಹೊರಹೊಮ್ಮುತ್ತಿರುವಂಥ ಶಾಖ ಹಾಗೂ ಮಂತ್ರದ ಒಂದು ಶಕ್ತಿ, ಈ ಮೂರರ ಸಂಗಮ, ಸೌಂಡ್, ಲೈಟ್, ಹೀಟ್, ಈ ಮೂರರ ಸಂಗಮ ಈಗ ಆಗಿದೆ. ಈ ಒಂದು ಸಂಗಮದಲ್ಲಿ ಧ್ಯಾನವನ್ನು ಮಾಡೋಣ. ದೀರ್ಘವಾದ ಉಸಿರಾಟದೊಂದಿಗೆ ಮೂಗಿನ ತುದಿಭಾಗದಲ್ಲಿ ಉಸಿರಾಟವನ್ನು ಗಮನಿಸ್ತಾ ಅಗ್ನಿಹೋತ್ರದ ಬೆಳಕು, ಶಾಖ ಮತ್ತು ಮಂತ್ರದ ತರಂಗವನ್ನು ಗಮನಿಸ್ತಾ ಬರಬೇಕು. ಈ ಕ್ರಿಯೆಯನ್ನು ನಿತ್ಯ ಅಭ್ಯಾಸ ಮಾಡೋದ್ರಿಂದ ಶರೀರ, ಮನಸ್ಸು ಹಾಗೂ ನಮ್ಮ ಸುತ್ತಲಿನ ಪರಿಸರ ಶುದ್ಧತೆ ಹೆಚ್ಚಾಗ್ತಾ ನಮ್ಮನ್ನು ಜೀವನದ ಪರಿಪೂರ್ಣತೆ ಎಡೆಗೆ ತೆಗೆದುಕೊಂಡು ಹೋಗುತ್ತದೆ. ಕೊನೆಯಲ್ಲಿ ಕೈಗಳಿಗೆ ನಮಸ್ಕಾರ ಸ್ಥಿತಿಗೆ ತಂದು ಅಗ್ನಿಯನ್ನು ದಿಟ್ಟಿಸಿ ನೋಡುತ್ತಾ ಭಕ್ತಿಪೂರ್ವಕವಾದ ನಮನವನ್ನು ಸಲ್ಲಿಸಿ ನಂತರ ಸ್ಥಳ ವಿಸ್ತಾರವಾಗಿದ್ದಾಗ ಪ್ರದಕ್ಷಿಣೆಯನ್ನು ಹಾಕಿ ನಮಸ್ಕಾರವನ್ನು ಮಾಡಿದರೆ ಇಲ್ಲಿಗೆ ಈ ಒಂದು ಅಗ್ನಿಹೋತ್ರದ ಪ್ರಕ್ರಿಯೆ ಮುಕ್ತಾಯವಾಗುತ್ತದೆ. ವೀಕ್ಷಕರೇ, ನಮ್ಮ ಋಷಿಮುನಿಗಳು ಹಾಗೂ ಪೂರ್ವಜರು ಅಗ್ನಿಯ ಉಪಾಸನೆಯನ್ನು ಮಾಡಿ ತಮ್ಮ ಜೀವನದ ಸಾರ್ಥಕತೆಯನ್ನು ಹೆಚ್ಚು ಮಾಡಿಕೊಂಡಿದ್ದಾರೆ. ನಮಸ್ತೆ ಸಮಸ್ತ ವೀಕ್ಷಕ ಬಂಧು ಮಿತ್ರರೇ ಹಾಗೂ ಮಾತಾ ಭಗಿನಿಯರೇ. AGNIHOTRA ಒಂದು ಸರಳವಾದ ವಿಧಾನ ಹೌದು, ಹಾಗೆ ಇದೊಂದು ಚಿಕಿತ್ಸಾ ರೂಪದ ಒಂದು ಪ್ರಕ್ರಿಯೆ ಕೂಡ ಹೌದು. ಮನುಷ್ಯನಲ್ಲಿರುವಂಥ ಎಲ್ಲ ದೋಷಗಳನ್ನು, ಹಾಗೂ ನಕಾರಾತ್ಮಕ ವಿಚಾರಗಳನ್ನು ಹೊರದೂಡಲಿಕ್ಕೆ, ಅದನ್ನು ಭಸ್ಮದ ರೀತಿಯಲ್ಲಿ ಅದನ್ನು ಸುಟ್ಟು ಹಾಕಲಿಕ್ಕೆ ಅಗ್ನಿ ಪ್ರಮುಖ ಭಾಗ. ಈ ಒಂದು ಅಗ್ನಿಹೋತ್ರ ಉಪಾಸನೆ ಬಹಳ ಅನಾದಿ ಕಾಲದಿಂದಲೂ ನಡೆದು ಬಂದಿರುವಂಥದ್ದು. ನಮ್ಮ ಪೂರ್ವಿಕರು ಇದನ್ನು ನಿತ್ಯ ಕರ್ಮವಾಗಿ ಮಾಡ್ತಾ ಬಂದಿದ್ದಾರೆ. ಈ ಒಂದು ಅಗ್ನಿಹೋತ್ರದ ಹಿನ್ನೆಲೆಯನ್ನು ನೋಡ್ತಾ ಹೋದರೆ ಅದರ ಗೋಚರಿಸುವಂಥದ್ದು ಪರಶುರಾಮರು. ಪರಶುರಾಮರು ಈ ಒಂದು ಅಗ್ನಿಹೋತ್ರವನ್ನು ಸೊಲ್ಲಾಪುರದ ಹತ್ರ ಇರುವಂಥ ಶಿವಪುರಿ ಎಂಬ ಸ್ಥಳದಲ್ಲಿ ಆ ಒಂದು ಸಂಜೆಯ ಸೂರ್ಯೋದಯ ಸಮಯದಲ್ಲಿ ಈ ಒಂದು ಅಗ್ನಿಹೋತ್ರದ ಉಪಾಸನೆಯನ್ನು ಸಂಧ್ಯಾಕಾಲದಲ್ಲಿ ಮಾಡ್ತಾ ಇರ್ತಾರೆ. ಆ ಒಂದು ಪುಣ್ಯಕ್ಷೇತ್ರದಲ್ಲಿ ಬಂದಂಥ ಒಬ್ಬ ಸದ್ಗುರು ಸಂತ ಶ್ರೀ ಗಜಾನನ್ ಮಹಾರಾಜರು ಈ ಒಂದು ಅಗ್ನಿಹೋತ್ರವನ್ನು ಪರಶುರಾಮರ ಕೃಪೆಯಿಂದ ಈ ಒಂದು ಅಗ್ನಿಹೋತ್ರವನ್ನು ಮತ್ತೆ ಈ ಮನುಕುಲಕ್ಕೆ ನೀಡುವಂಥ ಒಂದು ಪ್ರಕ್ರಿಯೆ ಆಗುತ್ತೆ. ಸೊಲ್ಲಾಪುರದ ಅಕಲ್ಕೋಟ್ ಹತ್ರ ಇರುವಂಥ ಶಿವಪುರಿಯಲ್ಲಿ ಈ ಒಂದು ಮೂಲ ಸ್ಥಳದಲ್ಲಿ ಅಗ್ನಿಹೋತ್ರ ಪ್ರಾರಂಭ ಆಯಿತು. ಇದೊಂದು ಸರಳವಾದ ವಿಧಾನ ಆದರೂ ಕೂಡ ಇದರಿಂದ ಆಗುವಂಥ ಪರಿಣಾಮ ಅತಿ ಅದ್ಭುತವಾದಂಥದ್ದು. ವಿಶ್ವ ಮಾನವರೆಲ್ಲರೂ ಕೂಡ ಈ ಒಂದು ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ಳೋದಕ್ಕೆ ಬಹಳ ಸುಲಭವೂ ಹೌದು ಮತ್ತು ಹೆಚ್ಚು ಪರಿಣಾಮಕಾರಿಯೂ ಹೌದು. ಪರಮಪೂಜ್ಯ ಶ್ರೀಗಳು ಈ ಪುನರ್ಸ್ಥಾಪಿಸಿದಂಥ ಈ ಅಗ್ನಿಹೋತ್ರದ ಆಚರಣೆ ವಿಶ್ವದಾದ್ಯಂತ ಅಸಂಖ್ಯ ಪರಿವಾರದವರು ಈ ಒಂದು ಕೆಲ ದಶಕಗಳಿಂದ ಆಚರಿಸ್ತಾ ಬಂದಿದ್ದಾರೆ. ಈ ಒಂದು ಅಗ್ನಿಹೋತ್ರವು ನಮ್ಮ ಜೀವನದ ಸಾರ್ಥಕತೆಯನ್ನು ಹೆಚ್ಚು ಮಾಡೋದಲ್ಲದೆ ಪರಿಪೂರ್ಣತೆ ಎಡೆಗೆ ತೆಗೆದುಕೊಂಡು ಹೋಗುತ್ತೆ. ಹಾಗೆ ಈ ದಿನ ನಾವೆಲ್ಲ ಸಾಮಾನ್ಯ ನೀವು ಗಮನಿಸ್ತಾ ಇರ್ತೀರ, ನಮಗಿಂತ ಕೆಳಗೆ ಇದ್ದವ್ರು ನೋಡುವಾಗ ಅವರನ್ನು ನೋಡಿ ನಾವು ಒಂದು ಸ್ವಲ್ಪ ಮನಸ್ಸಿಗೆ ಸಮಾಧಾನವನ್ನು ಮಾಡ್ಕೊಳ್ತೀವಿ. ಅದೇ ನಮಗಿಂತ ಎತ್ತರದಲ್ಲಿ ವ್ಯವಸ್ಥಿತರಲ್ಲಿ ಎತ್ತರದವ್ರನ್ನ ನೋಡಿದಾಗ ನಮ್ಮೊಳಗೆ ಆಗುವಂಥ ನೋವನ್ನು ಕೂಡ ನಾವು ಸಮಾಧಾನ ಪಡಿಸ್ಕೊಳ್ತೀವಿ. ಹೀಗೆ ನಮ್ಮ ಜೀವನ ಉದ್ದಕ್ಕೂ ಮೇಲಿನವ್ರನ್ನ ನೋಡಿ ಸಮಾಧಾನ ಮಾಡ್ಕೊಳ್ಳುವಂಥದ್ದು ಅಥವಾ ಕೆಳಗಿನವ್ರನ್ನ ನೋಡಿ ನಮ್ಮ ಬದುಕು ಉತ್ತಮ ಅಂತ ನಮಗೆ ನಾವೇ ಸಮಾಧಾನ ಮಾಡಿಕೊಂಡು ನಮ್ಮ ಜೀವನವನ್ನು ಮಾಡ್ತಾಯಿದ್ದೀವಿ. ಇದರಿಂದೆಲ್ಲ ಪೂರ್ಣ ಹೊರಗಡೆ ಬಂದು ನಮ್ಮ ಧ್ಯೇಯ, ನಾವು ಯಾವ ಕಾರಣಕ್ಕಾಗಿ ಈ ಒಂದು ಜನ್ಮವನ್ನು ತಾಳಿದ್ದೀವಿ, ಅದಕ್ಕೆ ಅನುಗುಣವಾಗಿ ಬೇಕಾಗಿರುವಂಥ ಶಕ್ತಿ, ಸಾಮರ್ಥ್ಯವನ್ನು ಮತ್ತು ಜ್ಞಾನವನ್ನು ಪಡೆದುಕೊಳ್ಳೋದಕ್ಕೆ ಈ ಒಂದು ಅಗ್ನಿಹೋತ್ರ ಬಹಳ ಸಹಕಾರಿ. ವ್ಯಕ್ತಿಯ ಸರ್ವತೋಮುಖವಾದಂಥ ಬೆಳವಣಿಗೆಗೆ ಹಾಗೂ ಶಾರೀರಿಕ ದೋಷಗಳಿಗೆ ಮತ್ತು ಉತ್ತಮವಾದಂಥ ಆರೋಗ್ಯವನ್ನು ಹೆಚ್ಚು ಮಾಡಿಕೊಳ್ಳೋಕೆ ಈ ಅಗ್ನಿಹೋತ್ರ ಬಹಳ ಪ್ರಮುಖವಾಗಿರುವ ಮನಸ್ಸಿನ ಎಲ್ಲ ಗೊಂದಲಗಳನ್ನು ನಿವಾರಣೆಗೆ, ಶರೀರದ ಎಲ್ಲ ದೋಷಗಳಿಗೆ ಈ ಒಂದು ಅಗ್ನಿಹೋತ್ರ ಉತ್ತಮ. ಇದಲ್ಲದೆ ನಮ್ಮ ಮನೆಯ ಪರಿವಾರದ ಆರೋಗ್ಯ, ಅಭಿವೃದ್ಧಿ ಹಾಗೂ ಸಮೃದ್ಧಿಯನ್ನು ಹೆಚ್ಚು ಮಾಡಿಕೊಳ್ಳೋದಕ್ಕೆ ಈ ಅಗ್ನಿಹೋತ್ರ ಸರಳವಾದ ವಿಧಾನ. ಇಷ್ಟೇ ಅಲ್ಲದೆ ಈ ಅಗ್ನಿಹೋತ್ರ ಹೇಗಿದೆ ಅಂದರೆ ಸಣ್ಣ ಬಿಂದುವಿಂದ ಹಿಡಿದು ಸಾಗರದಷ್ಟು ಲಾಭವನ್ನು ಕೊಡುವಂಥದ್ದು ಮತ್ತು ಪರಿಣಾಮಕಾರಿಯಾಗಿರುವಂಥದ್ದು. ಹಾಗಾಗಿ ವ್ಯಕ್ತಿಯಿಂದ ಹಿಡಿದು ವಿಶ್ವದ ಎಡೆಯವರೆಗೂ ಈ ಒಂದು ಅಗ್ನಿಹೋತ್ರದ ಪ್ರಭಾವ ಹರಡಿದೆ. ಹಾಗಾಗಿ ಅಗ್ನಿಹೋತ್ರದ ಪ್ರಕ್ರಿಯೆ ಎಲ್ಲಿ ನಡೆಯುತ್ತೋ ಆ ಒಂದು ಪ್ರದೇಶದಲ್ಲಿ ಪರಿಶುದ್ಧವಾದಂಥ ವಾತಾವರಣ ನಿರ್ಮಾಣ ಆಗುತ್ತೆ. ಆ ಒಂದು ಭಾಗದಲ್ಲಿ ಯಾವುದೇ ನಕಾರಾತ್ಮಕ ಶಕ್ತಿಗಳಿಗೆ ಪ್ರವೇಶ ಇಲ್ಲ. ಸಕಾರಾತ್ಮಕವಾದಂಥ ವಾತಾವರಣವನ್ನು ನಿರ್ಮಾಣ ಮಾಡುವಂಥದ್ದು. ಹಾಗೆ ಆ ಒಂದು ವಾತಾವರಣ ಕಲುಷಿತವಾಗಿರುವಂಥ ವಾತಾವರಣವನ್ನು ಶುದ್ಧೀಕರಿಸುವಂಥ ಪ್ರಕ್ರಿಯೆ ಈ ಅಗ್ನಿಹೋತ್ರ ನಡೆಸುತ್ತೆ. ಮನುಷ್ಯನ ಕಲ್ಮಶವನ್ನು ದೂರ ಮಾಡ್ತಾ, ಉತ್ತಮವಾದ ಆಲೋಚನೆಗಳನ್ನು ಸ್ವಾಗತಿಸ್ತಾ, ಮನೆಯ ಸಮೃದ್ಧಿ, ಅಭಿವೃದ್ಧಿಯ ಆರೋಗ್ಯವನ್ನು ಹೆಚ್ಚು ಮಾಡ್ತಾ ಹಾಗೂ ಮನಃಶಾಂತಿಯನ್ನು ಹೆಚ್ಚು ಮಾಡುವಂಥದ್ದು ಈ ಒಂದು ಅಗ್ನಿಹೋತ್ರದ ಪ್ರಭಾವ ಆಗಿದೆ. ಹಾಗೆ ಸುತ್ತಮುತ್ತಲು ವಾತಾವರಣವನ್ನು ಶುದ್ಧೀಕರಣಗೊಳಿಸಿ ಅದ್ಭುತವಾದಂಥ ಸಕಾರಾತ್ಮಕ ಶಕ್ತಿಯನ್ನು ನಮ್ಮ ಸುತ್ತಲೂ ನಿರ್ಮಾಣ ಮಾಡೋದಕ್ಕೆ ಈ ಒಂದು ಪ್ರಕ್ರಿಯೆ ಉತ್ತಮವಾಗಿದೆ.